Guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಮಲ್ಲಿ ನೋಡಿರ್ತೀರ. ನಿನ್ನೆ ಸಂಜೆ ಬಂದಿದ್ರು ನಮ್ಮ ಅಪ್ಪ ಅಮ್ಮ, ಆಷಾಢ ಕರ್ಕೊಂಡು ಹೋಗ್ಬೇಕಲ್ಲ ಅಂತ. ಅವರು ಒಂದು 9 ಗಂಟೆ ಆಗಿತ್ತು ಅವ್ರು ಬರೋಷ್ಟರಲ್ಲಿ. ಬೆಳಗ್ಗೆ ಎದ್ದು ತಿಂಡಿ ಮಾಡಿಕೊಂಡು ಎಲ್ಲರನ್ನು ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಡೋದೇ 1 ಗಂಟೆ ಆಯಿತು. ಇವಾಗ ಟೈಮ್ ಬಂದು 4 ಗಂಟೆ ಆಗ್ತಾ ಬಂತು. ಈಗ KRS ಇದ್ದೀವಿ. ನಮ್ಮಮ್ಮ ಸಂತೆ ನೋಡಿಬಿಟ್ಟು ಸೀಗಡಿ ತಗೊಳ್ಳೋಣ ಬನ್ನಿ ಅಂದ್ಕೊಂಡು ನಮ್ಮಪ್ಪನ ಕರ್ಕೊಂಡು ಹೋಗೈತೆ. ನಾನು ಒಬ್ಬಳೇ ಕೂತಿದ್ದೀನಿ. ನಮ್ಮ ಅಕ್ಕ, ನಮ್ಮ ಜೊತೆಗೆ ನಮ್ಮ ಅಕ್ಕನೂ ಬಂದವಳೆ. ಪಾಪು ಹುಷಾರಿರಲಿಲ್ಲ, ಸ್ಕಿನ್ನೆಲ್ಲ ಸ್ವಲ್ಪ ಅಲರ್ಜಿ ಥರ ಆಗಿತ್ತು ಅಂತ ಹಾಸ್ಪಿಟ್ಲಿಗೂ ತೋರಿಸ್ಬೋದು ಅಂತ ಅವಳನ್ನ ಕರ್ಕೊಂಡು ಬಂದಿದ್ದೀವಿ. ಅವರೆಲ್ಲ ಸಂತೆಗೆ ಹೋಗಿದ್ದಾರೆ. ನಾನಂತೂ ಸುಮ್ಮನೆ ಕೂತಿದ್ದೀನಿ. ನಾನು ಬರಲ್ಲ, ನೀವು ಹೋಗಿ ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ವಾಯ್ಸ್ ಕೇಳಿಸಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.
KRS ಸಂತೆ ಅಂತೂ ಫುಲ್ ರಶ್ ಇವತ್ತು. ಜನ ಅಂತೂ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟಿರ್ತಾರೆ.
ನಮ್ಮೊಬ್ಬ ನೋಡಿ ಹೆಂಗ್ ತಿಂತಾವಳೆ ಅಂತ.
ಬಾಬು ಕೊಡವ, ಕೊಡು ಚಿನ್ನಿಮ್ಮ.
ಅದು ದಿಂಬಾಕೊಂಡ್ ಮಲ್ಕೊಂಡಿರೋದು ನೋಡು.
ಕೊಡ್ಲೇ ಇಲ್ಲ ಬಬ್ಬು. ಹಾಂ, ಅದನ್ನು ಕೊಡವ, ಇದನ್ನು ಕೊಡು ಬಬ್ಬು. ಬಬ್ಬು ಕೊಡು, ಕೊಡೆ ಬಬ್ಬು. ಬಿಡು, ತಿನ್ಬೇಡ, ಕೊಡು ಕೊಡು ಕೊಡೆ, ತಿನ್ಬೇಡ.
ಈಸ್ಕೊಬಿಟ್ರಲ್ಲ ಅಂತ.
ಸುಂದರಿ ಕೊಡ್ಬೇಡ. ಏ ಕೊಡೆ ನಂದು, ಏ ಕೊಡು ನಂದು, ಕೊಡು, ಏ ಕೊಡೆ, ಏ ಕೊಡೆ ಅಮ್ಮ. ಏ ಬಿಡಿ, ಏ ಬಿಡಿ, ಏ ಬಿಡಿ, ಏ ಬಿಡಿ, ಏ ಬಿಡೆ, ಏ ಬಿಡೆ ಅಮ್ಮ, ಏ ಬಿಡೆ ಬಾಬು ನಂದು, ಏ ಕೊಡು.
ಬಿಡು, ಬೇಡ ಬೇಡ ಬಿಡು.
ಥು.
ಬೇಡ ಬಿಡು. ಏ ಎಲ್ಲ ತಿನ್ ನಿನ್ ತಿನ್ಬಿಟ್ಟ.
ಥು. ಅವ್ವ ಮಕ್ಳಿಗೆ ತಿನ್ಕ.
ನಾವೀಗ ಹನುಮಾನ್ ಸ್ವೀಟ್ಸಿಗೆ ಬಂದಿದ್ದೀವಿ, ಕ್ರೇವಿಂಗ್ಸ್ ಆಗ್ತಿತ್ತು ಅಂತ. ಹೆಂಗೆ ತಿಂತವ್ರು ನಮ್ಮ ಅಪ್ಪ ಅಮ್ಮ, ನನ್ನ ಬಿಟ್ಬಿಟ್ಟು ಬರೀ ಇಬ್ಬರೇಯ. ಮೋಸ ಇದೆ.
ಓಲಿ ಮುಂಚೂರು ಈ ಅಂಗಡಿನಾರ ವಿಡಿಯೇ ವಿಡಿಯೋ.
ಇವಾಗ ಮನೆಯಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ babbu. ನಮ್ಮ ವೈಷ್ಣವ್ ಎಲ್ಲೋ ಕಾಣ್ತಾನೆ ಇಲ್ಲ, ಎಲ್ಲೋ ಹೋಗ್ಬಿಟ್ಟವನೆ. ಎಲ್ಲ ಮಳೆ ಬಂದು ರೋಡಲ್ಲಿ ನೀರೆಲ್ಲ ನಿಂತ್ಕೊಬಿಟ್ಟೈತೆ. ಫುಲ್ಲು ಮಳೆಯಿಂದ ಓಡಾಡೋಕ್ಕೆ ಆಗಲ್ಲ ನಮ್ಮ ಏರಿಯಾದಲ್ಲಂತೂ. ಹಾಯ್ ಮಾಡು babbu, ಹಾಯ್ ಮಾಡಮ್ಮ, ಹಾಯ್.
ಹಾಯ್ ಫ್ರೆಂಡ್ಸ್ ಅಂತ ಇನ್ನೊಂದ್ ಸ್ವಲ್ಪ ದಿನ.
ಹಾಯ್ ಏನಮ್ಮ.
ಹಾಯ್ ಏನು ಬಬ್ಬುಮ್ಮ, ಹಾಯ್.
ದೇವಸ್ಥಾನದ ಹತ್ರ ಬಸ್ಸು ರಶ್ಶು ಅಂತ ನಾವು ಬಸ್ ಸ್ಟ್ಯಾಂಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ.
ನಮ್ಮ ಅಕ್ಕ ದುಡ್ಡು ಇಟ್ಕೊಳ್ಳೋಕೆ ಅಂತ ATM ಕರ್ಕೊ ಬಂದವಳೆ. ಎಷ್ಟು ಎತ್ಕೋತಾಳೋ ಏನೋ. ಒಂದು 10,000 ತಾಬನ್ನಿ, ಪಾರ್ಟಿ ಕೊಡ್ಸಿರಂತ.
ಪಾರ್ಟಿ ಕೊಡ್ತೀರಿ ಗಂಡರ ಮನೆಗಿರಿ ಒಂದು 10,000 ತಂದ್ರೆ ಆಮೇಲೆ ಬೊಬ್ಬರು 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 ಬೊಬ್ಬರು. ಸೆಕೆಂಡ್ ಕೊಡು, ಸೆಕೆಂಡ್ ಸೆಕೆಂಡ್ ಪಪ್ಪಿ, ಸೆಕೆಂಡ್ ಕೊಡು ಪಪ್ಪಿ. ಅಲ್ಲಲ್ಲಲ್ಲಲೇ.
ನಮ್ಮ ಮಾವಿನಕಾಯಿ ತಿನ್ನಬೇಕು ಅಂತ ಮಾವಿನಕಾಯಿ ತಗೊಂಡೈತೆ ಇವಾಗ. ಹೆಂಗೋ ಬಸ್ಸು ಸಿಕ್ತು, ಸೀಟು ಸಿಕ್ತು, ಆರಾಮಾಗಿ ಹೋಗ್ತಾ ಇದ್ದೀವಿ. ಯಾಕೋ ವೀಡಿಯೋ ಸರಿಯಾಗಿ ಬರ್ತಾ ಇಲ್ಲ. ಲೈಟ್ ಲೈಟ್ ಬೆಳಕಿಂದ ಮುಖನೇ ಕಾಣ್ತಾ ಇಲ್ಲ ನಂದಂತೂ. ಅದಕ್ಕೆ ನಮ್ಮ ವೈಷ್ಣವ್ನ ಅಡ್ಡ ತಳ್ತಾ ಇದ್ದೀನಿ. ಹಂಗೂ ಅವನು ವೈಷ್ಣವ್ ಅಂತೂ ಫೋನ್ ನೋಡ್ಕೊಂಡು ಕೂತ್ಕೊಬಿಟ್ಟವನೆ, ಫೋನೇ ಬಿಡ್ತಾ ಇಲ್ಲ, ಚಾರ್ಜ್ ಇಲ್ಲ ಅಂತಂದು. ಮೈಸೂರಲ್ಲಿ ಫುಲ್ಲು ಮಳೆ ಗೈಸ್. ನಾವು ಬಸ್ ಇಳಿದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಫುಲ್ಲು ಮಳೆ, ಫುಲ್ಲು ನೆಂದೋದೆ ಗೈಸ್. ಎಲ್ಲೂ ಪ್ಲೇಸು ಸಿಗಲಿಲ್ಲ ಅತ್ಲ ನಿಂತ್ಕೊಳ್ಳೋಕ್ಕೆ. ಬಟ್ಟೆ ಎಲ್ಲ ನೆಂದೋಯ್ತತ್ಲ. ಎಲ್ಲಿ ಶೀತ ಆಗುತ್ತೋ ಗೊತ್ತಿಲ್ಲ. ಈ ಮಳೆ ಕಮ್ಮಿನೇ ಆಯ್ತಾ ಇಲ್ಲ. ಆಟೋದಲ್ಲಿ ಒಬ್ಬಳೇ ಕೂತಿದ್ದೀನಿ. ಯಾವಾಗ ಕಮ್ಮಿ ಆಗುತ್ತೋ ಈ ಮಳೆ.
ಮೈಸೂರಿಗೆ ಬಂದರೆ ಫುಲ್ಲು ಮಳೆ ಗೈಸ್, ಫುಲ್ ನೆಂದೋದು. ಅದ್ನ ಒಂದು ಸ್ವಲ್ಪನೂ ಮಳೆ ಬಿಡ್ತಾನೆ ಇಲ್ಲ. ಬಸ್ಸಿಂದ ಇಳ್ದು ಸ್ಟಾರ್ಟ್ ಆಗೋಯ್ತು ಮಳೆ. ಇವಾಗ ಪಾಪ ಅದೇ ಒಬ್ಬ ಅಂಕಲ್ ಆಟೋ ಡ್ರೈವರು ಬಾರಪ್ಪ ಕುತ್ಕೋ ಅಂತ ಒಳಗಡೆ ಕರ್ಸ್ಕೊಂಡು ಕೂರಿಸ್ಕೊಂಡ್ರು. ಅವ್ರೇ ಇಲ್ಲ, ನಾನೊಬ್ಬಳೇ ಕೂತಿದ್ದೀನಿ ಆಟೋದಲ್ಲಿ. ನಮ್ಮ ಅಮ್ಮ ಹಿಂದೆ ಆಟೋದಲ್ಲಿ ಕೂತವ್ರೆ. ಹೋಗ್ಲಿ ಪಾಪ ಅಂತ ಹಿಂಗೆ ಹೆಲ್ಪ್ ಮಾಡ್ತಾರಲ್ವ, ಇಷ್ಟ ಆಯ್ತು. ಸಖತ್ ಚಳಿ ಆಯ್ತೈತೆ ಇವಾಗ. ಈ ಮಳೆ ಯಾವಾಗ ಬಿಡ್ತದೋ ಗೊತ್ತಿಲ್ಲ. ನಮ್ಮಮ್ಮ ಕರಿತವ್ರೆ, ಫೋನ್ ಮಾಡ್ತಾಯಿದ್ರು, ನಾನು ಪಿಕ್ ಮಾಡ್ತಾ ಇಲ್ಲ. ಬರ್ಲಿ ಬಂದೇನೆ ಅಂತ ನೆನ್ಕೊಂಡು. ನಮ್ಮ ವೈಷ್ಣವು ಆಟೋದಲ್ಲಿ ಇದು ಕೂತಿದ್ದೀನಿ ಅಂತ ಹಿಂದೆಯಿಂದ ಬಡ್ಕೋತಾವನೆ. ಎಷ್ಟು ಅಂತ ಕೇಳಕ್ ಆಟೋದವರೇ ಇಲ್ಲ. ನಾನೇ ಆಟೋ ಡ್ರೈವರ್ ಆಗ್ಬಿಟ್ಟಿದ್ದೀನಿ ಇವಾಗ. ಆರಾಮಾಗಿ ನಾನು ಒಬ್ಳೆ ಕೂತಿದ್ದೀನಿ, ಯಾರೂ ಇಲ್ಲ. ಚೆನ್ನಾಗೈತೆ ಒಂಥರ. ಫುಲ್ಲು ಮಳೆ ಗೈಸ್, ಒಂಚೂರು ಕಮ್ಮಿ ಆಯಿತು. ಆದರೆ ಆಟೋದಲ್ಲೇ ಹೋಗ್ಬಿಡೋಣ ಅಂತ. ಗೈಸ್, ಹೆಂಗೆಲ್ಲ ಫುಲ್ ಕವರ್ ಆಗ್ಬಿಟ್ಟು ಒಳಗಡೆ ಒಳೆ ಅಂತ.
ಹೋಗವ ಇಲ್ಲಿ ಎಲ್ಲ ಚಾವನೆ ಅದೇ ನೀರ್ ನೀರು. ಏ ಮಳೆ ತೋರ್ಸು ಅಂದ್ರೆ ಇವಳು ನಮ್ಮನೆ ತೋರಿಸ್ತಾಳೆ.
ನಿಮ್ನೆ ತೋರಿಸ್ತೀನಿ ತಡೀರಿ.
ಇದಾದ್ರೂ ಹೋಗ್ಬೋದು, ಆ ಕಡೆ ಸೈಡ್ ಹೋಗಿದ್ರೆ ಒಂದ್ ಛತ್ರಿ ತಗೊಂಡಾರ ಹೋಗ್ಬೋದಿತ್ತಲ್ವಾ?
ಫುಲ್ಲು ಮಳೆ.
ಅಲ್ಲಿ ಹೋಗಂಟ ಹೇಳು.
ನೋಡ್ದಂಗ್ ನೋಡ್ತಾಳೆ ನಮ್ಮ ಅದ್ವಿಕ.
ಅಲ್ಲ.
babbu ಆಸ್ಪತ್ರೆಗೆ ಕರ್ಕೊ ಹೋದಾಗೆಲ್ಲ ಮಳೆ ಬರ್ತಿದೆ.
ಏನೇ babbu.
ನೋಡು, ನಿನ್ನಿಂದ ಬೊಬ್ಬು ಎಷ್ಟು ನೆನಿತಾ ಇದೀವಿ ನಾವು ಅಂತ. ಕಳ್ಳಿ.
ಅಲ್ಲಿ ನಿಂತ್ಕೋಬೇಕಂತ.
ಯಾವನು ಆಟದನು ಆರಿಸ್ಕೊಂಡು ಹೋಗ್ಬಿಟ್ಟ. ಮೈಸೂರು ವೆದರ್ ನೋಡಿ ಹೆಂಗೈತೆ ಅಂತ. ಮಳೆಗಾಲ, ತುಂಬಾ ಮಳೆ.
ತುಂಬಾ ಮಳೆ. ಛತ್ರಿನೂ ಇಲ್ಲ, ಒಂದ್ ಛತ್ರಿನೂ ಕೊಡಿಸ್ತಾ ಇಲ್ಲ ಮಕ್ಳು ಅನ್ಸ್ಕೊಂಡವ್ರು.
ಹಾಸ್ಪಿಟ್ಲಿಗೆ ಬಂದು ಫೈನಲಿ ಫುಲ್ಲು ನೆನ್ಕೊಬಿಟ್ಟಿದ್ದೀವಿ ಗೈಸ್. ನಮ್ಮ babbu ಮಾತ್ರ ಏನು ಹೋಗಿಲ್ಲ. ಚುಚ್ಚು ಮಾಡ್ತೀನಿ.
ಹೋಗಲ್ಲ, ಅವೆಲ್ಲ ಹಂಗೆ ಬಳಸ್ಕೊಬರೋದು.
ಇಲ್ಲ. ಆಯ್ ಮೇಡಮ್ಮ.
ಸರಿ, ಒಂದ್ 500 ರೂಪಾಯಿ ಹಾಕ್ತೀರಾ?
ಇಂದ ಮಳೆ ಇತ್ತು. ಹಾಸ್ಪಿಟ್ಲಿಗೆ ಬಂದ ತಕ್ಷಣ ಮಳೆ ಕಮ್ಮಿ ಆಗೋಯ್ತು ಗೈಸ್. ಎಷ್ಟು ಹೊಟ್ಟೆ ಉರಿ ನೋಡಿ ಮಳೆಗೆ ಹೋಗಿ. ಮಳೆ ಹೆಂಗೋ ನಿಲ್ತು ಸ್ವಲ್ಪ, ಅದಕ್ಕೆ ಇವಾಗ ಆಸ್ಪತ್ರೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಟೋಕನ್ 115 ಕೊಟ್ಟವ್ರಂತೆ. ಇವಳು ಯಾವಾಗ ತೋರಿಸ್ತಾರೋ ಕಾಣೆ ಅಷ್ಟೇ. ಹೆಂಗ ಆಡ್ತಾಳೆ ನೋಡಿ.
ಏನಾರು ಕೊಡಿಸ್ರಿ ಚಂದು ತಿನ್ನಕ್ಕೆ.
ನಮ್ಮಂಗೆ ನೋಡಿ, ಪಾಪ ಹುಷಾರಿಲ್ಲ, ತೋರ್ಸೋಣ ಅಂದರೆ ತಿನ್ನೋ ಚಿಂತೆ. ಫಸ್ಟು ಬಬ್ಬುನ್ ತೋರಿಸಿ.
ಬೋಂಡಾ ಬಜ್ಜಿ ಕೊಡ್ಸ್ರಿ ಅಮ್ಮ.
ಬೋಂಡ ಬಜ್ಜಿ ಚಿಂತೆ ನಮ್ಮ ಅಮ್ಮಂಗೆ, ಮಳೆ ಅಲ್ವಾ ಅದಕ್ಕೆ. ಇನ್ನು 100 ಆಗೋಯ್ತು, ಇನ್ನು 15 ಇದೆ ಅಷ್ಟೇ. ಬೇಗ ತೋರ್ಸ್ಕೊಂಡು ಹೋಗ್ಬಿಡ್ಬೋದು ಬಬ್ಬುನ. ಕೊಡಿ ಅನ್ಕೊಂಡು ಬಂದದ್ದು ನಮ್ಮ babbu. Babbu ಡಿಕ್ಕ ಬೇಕಮ್ಮ?
ಇಲ್ಲ.
ಮಕ್ಳ ಆಸ್ಪತ್ರೆಗೆ ಹೋಗಿತ್ತು, ಆದರೆ ಅವರು ಸ್ಕಿನ್ ಸ್ಪೆಷಲಿಸ್ಟಿಗೆ ತೋರಿಸಿ ಅಂತ ಬರ್ಕೊಂಟವ್ರೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ವ್ಲಾಗ್ ಮಾಡ್ತಿದ್ರೆ ಎಲ್ಲ ನನ್ನೇ ನೋಡ್ತಾರೆ ಗೈಸ್. ನಮ್ಮ ಅಕ್ಕ ಓಡೋಯ್ತವಳೆ, ಎಲ್ಲಿ ವ್ಲಾಗಲ್ಲಿ ತೋರಿಸ್ಬಿಡ್ತೀನೇನೋ ಅಂತ.
ಮೆಡಿಸನ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ ಇವಾಗ. ಮೈಸೂರಿಗೆ ಬಂದೆ ಸ್ಟ್ರೀಟ್ ಶಾಪಿಂಗ್ ಮಾಡದೆ ಹೋಗೋಕೆ ಮನಸ್ಸೇ ಆಗಲ್ಲ. ಸ್ಟ್ರೀಟಲ್ಲಿ ನೋಡ್ತಾ ಇದ್ದರೆ ಎಲ್ಲ ತಗೋಬೇಕು ಅನ್ನಿಸ್ತದೆ. ಹೆವಿ ರಶು ಗೈಸ್ ಅರಸು ರೋಡಲ್ಲಂತೂ. ಈ ಜಾಗಕ್ಕೆ ಕಾಲೇ ಇಡೋಕ್ಕಾಗಲ್ಲ. ಇರೋ ಬರೋರೆಲ್ಲ ಇಲ್ಲೇ ಇರ್ತಾರೆ ಇತ್ಲ. ನಮ್ಮ ಅಕ್ಕ ಶರ್ಟ್ ತಗೊಳಕ್ಕೆ ಅಂತ ಬಂದವಳೆ. ಯಾವ್ದು ತಗೋತಾಳೋ ನಮ್ಮನ್ನು ಸೆಲೆಕ್ಟ್ ಮಾಡು ಅಂತವಳೆ. ಅದಕ್ಕೆ ನಾನು ಅಮ್ಮ ಸೆಲೆಕ್ಟ್ ಮಾಡ್ತದೆ ಅಂತ ಹೇಳ್ಬಿಟ್ಟು ಬಂದೆ.
ಏ, ಹಿಂದೆ ನೋಡ್ಕೊಳ್ರೆ ಒಂಚೂರ.
ನಮ್ಮ babbu ತುಂಬಾ ಬ್ಯೂಟಿಫುಲ್.
ಬಾಯ್.
Hi friends.
ಏ.
ನಮ್ಮ ಅಕ್ಕ ಪಾಪ ತಿಂಡಿ ತಗೊಡ್ತಾಳೆ ನಮಗೆ. ಇವಾಗ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಿದ್ದೀವಿ. ಬಸ್ಸಲ್ಲಿ ಊರಿಗೆ ಹೋಗ್ಬೇಕಿತ್ತು, ಆದರೆ ಆಗಲೇ ಟೈಮ್ ಆಗ್ಬಿಟ್ಟಿತ್ತು, ಹೋಗೋಕ್ಕಾಗಲ್ಲ ಅಂತ, ಲೇಟ್ ಆಗುತ್ತೆ ಅಂತ ಇವಾಗ ನಡ್ಕೊಂಡು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ನನ್ನೇನು ಹೇಳ್ಬೇಡ ನೀನು, ನನ್ನೇನು ಹೇಳ್ಬೇಡ ನೀನು ಅಂತ ಹೇಳ್ತಾಳೆ. ನಾನು ವಿಡಿಯೋ ಮಾಡ್ತಾ ಇಲ್ಲ ಅಂದ್ಕೊಂಡು ಮಾಡ್ತಾ ಇದ್ದೀನಿ.
ಓ, ಇಲ್ಲ ತರ ಡುಮಡುಮಿ.
ಡುಮ ಡುಮ ಡುಮಿ ಅಂತವಳೆ. ಯಾರಿಗೂ ಯಾರಿಗಕ್ಕ ಇದನ್ನೂ ಹಾಕ್ತೀನಿ ಗೈಸ್ ವಿಡಿಯೋಗೆ. ಡುಮ ಡುಮಿ ಅಂತ ಯಾರಿಗೋ ಹೇಳ್ತಾಳೆ. ಇವಾಗ ನಾವು ತಿಂದಿದ್ದು ಜಾಸ್ತಿ ಆಯಿತು ಅಂತ ವಾಕ್ ಮಾಡಕ್ಕೆ ಬಂದಿದ್ದೀವಿ. ನಮ್ಮ ದೊಡ್ಡಮ್ಮನ ಮನೆ ಪಕ್ಕನೇ ರೈಲ್ವೆ ಸ್ಟೇಷನ್ ಇರೋದು. ಇವಾಗ 9:30ಗೆ ಟ್ರೈನ್ ಬರುತ್ತಂತೆ, ಅದಕ್ಕೆ ಸುಮ್ಮನೆ ಟ್ರೈನ್ ನೋಡ್ಕೊಂಡು ಹೋಗೋಣ ಅಂತ ಎಲ್ಲ ಬಂದಿದ್ದೀವಿ. ಸುಮ್ಮನೆ ಅವ್ರೆ ಅಂತ ಎಲ್ಲ ಟ್ರೈನ್ ನೋಡೋಕ್ಕೆ, ಟ್ರೈನ್ ಕಾಯ್ಕೊಂಡು ಸುಮ್ಮನೆ ಸುಮ್ಮನೆ. ಸ್ವಲ್ಪ ಫ್ಲಾಪ್ ಆಯಿತು ಗೈಸ್, ಟ್ರೈನ್ ಆಗಲೇ ಹೊರ್ಟೋಗ್ಬಿಟ್ಟೈತಂತೆ. ನಾವು ಸುಮ್ಮನೆ ಕಾಯ್ಕೊಂಡು ಕೂತಿದ್ದೀವಿ. ನಾವು ಬರುವಾಗಲೇ ಆಗಲೇ ಒಂದು ಟ್ರೈನ್ ಆಯಿತು. ನಮ್ಮ ಅಕ್ಕಂಗೆ ಗೊತ್ತೇ ಇಲ್ಲ, ಟ್ರೈನ್ ಬರುತ್ತೆ ಬರುತ್ತೆ ಅಂತ ಎಷ್ಟು ಗಂಟೆ ಕಾಯಿಸಿದ್ಲು. ಆದರೆ ಟ್ರೈನ್ ಆಗಲೇ ಹೊರ್ಟೇ ಹೋಗ್ಬಿಟ್ಟೈತಂತೆ. ಸುಮ್ಮನೆ ಬಂದಿದ್ವಿ ಅಷ್ಟೇ.
ಇವಾಗ ನಮ್ಮ ದೊಡ್ಡಪ್ಪಂಗೂ ನಮ್ಮ ಅಮ್ಮಂಗೂ ಒಗಟು ಕಾಂಪಿಟೇಷನ್ ಇಟ್ಟಿದ್ದೀವಿ ಗೈಸ್. ನೋಡೋಣ ಯಾರು ಗೆಲ್ತಾರೆ ಅಂತ.
ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ.
ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ.
ಸರಿ, ಒನ್ ಪಾಯಿಂಟ್.
ಒನ್ ಪಾಯಿಂಟ್ ನಿನ್ಗೆ. ಅಪ್ಪ, ಈಗ ನೆಕ್ಸ್ಟ್ ಕೇಳ್ಕೊ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ.
ಬಾವಿ.
ಅಲ್ಲ, ದೊಡ್ಡಪ್ಪ.
ಅಪ್ಪ, ನಿನ್ಗೆ ಗೊತ್ತಿದ್ರೆ ಮಾತ್ರ ಇದು ಚಮಚ ಇದ್ ಮಾಡು, ಸುಮ್ ಸುಮ್ನೆ ನಿಂಗೆ ಅಲರ್ಸ್ಬೇಡ.
ಹೌದಾ?
ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ.
ಈಸಿ ಇದು.
ಈಸಿ ಇದು. ಕರೆಕ್ಟ್.
Correct.
ಅಪ್ಪ, ನೀನ್ ಏನ್ ಹೇಳ್ತಾನೆ ಇಲ್ಲ, ನೀನು ವಿಡಿಯೋ ಮಾಡಿ ಹೇಳದೇ ಇಲ್ಲ. ಅಣ್ಣ ಅತ್ತರೆ ತಮ್ಮನು ಅಳುತ್ತಾನೆ.
ಅಣ್ಣ ಅತ್ತರೆ
ತಮ್ಮನು ಅಳುತ್ತಾನೆ.
ಕಣ್ಣು.
ಅಪ್ಪ, ನೀನ್ ಏನಪ್ಪ ಒಂದು ವೇಸ್ಟ್ ಮಾಡಿ. ನಾನು ಹೇಳ್ದೆ ಮೊನ್ನೆ ಮೊನ್ನೆ ಹೇಳ್ದಲ್ಲಪ್ಪ.
ಇದೇಳೆ, ಬಿಳಿ ಸರದ ಅರಣ್ಯಗೆ ಕರಿಟೋಪಿ. ಯಾವ್ದು? ಬಿಳಿ ಸರದ ಅರಣ್ಯ ಕರಿಟೋಪಿ.
ಅಪ್ಪ, ನೀನ್ ನಿಧಾನಕ್ಕೆ ಯೋಚನೆ ಮಾಡ್ತಿದ್ದೆ, ಆಯ್ತು ಹೋಲಿ. ಸರಿ, ಕೇಳಿಸ್ಕೊ.
ಆ ಮೂಡಿ ಎಲ್ಲ ಹೊಂಟೋಗದೆ.
ಅಪ್ಪ, ಗಮನಿಗೆ ಕರಿ ಟೋಪಿ.
ಎಂಡ.
ಅಮ್ಮ ಸುಮ್ನಿರಮ್ಮ. ಏ ಅಮ್ಮ, ಸುಮ್ನಿರಮ್ಮ ನೀನು. ಕಟ್ ಮಾಡೆ.
ನಮ್ಮ ಅಕ್ಕನ ಬಸ್ ಹತ್ತಿಸ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಮೈಸೂರು ಸಬಲ್ ಬಸ್ ಸ್ಟ್ಯಾಂಡ್.
ನಮ್ಮ ಅಮ್ಮನ ಪಾಪ್ಕಾರ್ನ್ ತಿನ್ನೋ ಆಸೆ ಆಯ್ತು, ಪಾಪ್ಕಾರ್ನ್ ತೊಗೊಂಡು ತಿನ್ಕೊಂಡು ಇವಾಗ ನಮ್ಮಪ್ಪ ಬಂದರು, ನಮ್ಮನ್ನ ಪಿಕಪ್ ಮಾಡಿಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ತಾತನ್ನ ಬಿಟ್ಬಿಟ್ಟು ಬರೋಣ ಅಂದ್ಕೊಂಡು ಅಲ್ಲಿಂದ ಪಿರಿಯಾಪಟ್ಟಣಕ್ಕೆ ಹೋಗ್ಬೇಕು ನಾವು ಅವ್ರನ್ನ ಬಿಟ್ಬಿಟ್ಟು. ಇವಾಗ ಮನೆಗೆ ಬಂದು ನಮ್ಮ ತಾತ ಅಜ್ಜಿನ ಊರಿಗೆ ಬಿಟ್ಬಿಟ್ಟು ನಾವು ಮನೆಗೆ ಬಂದು, ನಮ್ಮಪ್ಪ ನಮ್ಮ ತಾತನ ತೋರ್ಸೋಕ್ಕೆ ಅಂತ ಮೈಸೂರಿಗೆ ಬಂದಿದ್ದರು, JSSK ಹಾಸ್ಪಿಟಲಿಗೆ ತೋರ್ಸೋಕ್ಕೆ ಅಂತ. ಸೊ ನಮ್ಮನ್ನು ಹಂಗೆ ಪಿಕ್ ಮಾಡ್ಕೊಂಡು ಬಂದರು. ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾವು ಮನೆಗೆ ಬಂದು, ನೆನ್ನೆಯಿಂದ, ನೆನ್ನೆ ಅಲ್ಲ ಮೊನ್ನೆಯಿಂದನೂ ಟ್ರಾವೆಲಿಂಗ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ಗೈಸ್. ಇವಾಗ ರೆಸ್ಟ್ ಮಾಡಬೇಕು. ಅದಕ್ಕೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then be watching. Love you all. Bye.